ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Karthi. Welcome to my YouTube channel. ನೀವು ಲಾಸ್ಟ್ ವ್ಲಾಗ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಾವು ಸಂಡೇ ಸಂಜೆ ಹೋಗಿದ್ದು ಗ್ರಾಸರಿ ಶಾಪಿಂಗಿಗೆ ಅಂತ. ಶಾಪಿಂಗ್ ಮಾಡ್ಕೊಂಡು ಬಂದಮೇಲೆ ಯಾವುದೇ ವಸ್ತುಗಳನ್ನು ಎತ್ತಿಟ್ಟಿಲ್ಲ, ಅಲ್ಲಲ್ಲೇ ಇಟ್ಬಿಟ್ಟು ಊಟ ಮಾಡಿ ಮಲಗಿದ್ದು. ಯಾಕಂದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಬೆಳಿಗ್ಗೆ ಎತ್ತಿಟ್ಟರೆ ನೀಟಾಗಿ ಎತ್ತಿಡ್ತೀನಲ್ಲ, ಹಾಗಾಗಿ ಅದನ್ನೆಲ್ಲ ಅಲ್ಲೇ ಬಿಟ್ಟು ಇವಾಗ ಬೆಳಿಗ್ಗೆ ಎದ್ದು ಇದನ್ನೆಲ್ಲ ಅಡುಗೆ ಮನೆಗೆ ತೊಗೊಂಡು ಬಂದು ಒಂದೊಂದೇ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಕೋಕೋ ಗುರು ಎಣ್ಣೆ, ಇದು ತೆಂಗಿನೆಣ್ಣೆ, ನಿಮಗೆ ಗೊತ್ತಾಗ್ಬೋದು ಅಂತ ಅನಿಸುತ್ತೆ. ನಾವು ನಮ್ಮ ಮನೆಯಲ್ಲಿ ಅಡುಗೆಗೆ ಉಪಯೋಗಿಸೋದು ತೆಂಗಿನೆಣ್ಣೆನ, ಯಾಕಂದರೆ ಇದು ಕೊಲೆಸ್ಟ್ರಾಲ್ ಇಲ್ಲ ಅಲ್ವಾ ಇದರಲ್ಲಿ, ಅದಕ್ಕೋಸ್ಕರ. ಮಂಗಳೂರವರು ಹಾಗೆ ಕೇರಳದವರು ಜಾಸ್ತಿ ಅಡುಗೆಗೆ ಉಪಯೋಗ ಮಾಡುವಂಥ ಎಣ್ಣೆ ತೆಂಗಿನೆಣ್ಣೆ. ನಾವು ಪ್ರತಿನಿತ್ಯ, ಅದಕ್ಕಿಂತ ಮುಂಚೆ ನೋಡಿ ಇಲ್ಲಿ ಪ್ರತಿನಿತ್ಯದ ಕತೆ ಏನು ಅಂತ ಹೇಳ್ತೀನಿ. ಪ್ರತಿ ತಿಂಗಳು ಈ ಥರ ಪೇಪರ್ ಬ್ಯಾಗಲ್ಲಿ ತರುವಂಥ ಯಾವುದಾದ್ರೂ ಒಂದು ವಸ್ತು ಆದರೂ ನೆಲಕ್ಕೆ ಬಿದ್ದೇ ಬೀಳುತ್ತೆ. ಹೆಸರುಕಾಳು ಪ್ಯಾಕೆಟ್ ಓಪನ್ ಆಗೋಗಿತ್ತು ಕಿಚನ್ ಸ್ಲ್ಯಾಬಲ್ಲಿ, ಹಾಗೆ ನೆಲದ ಮೇಲೆಲ್ಲ ಬರೀ ಇದೇ ಇದೆ. ಅದನ್ನು ನಾನು ಆಮೇಲೆ ನೀಟ್ ಮಾಡ್ತೀನಿ. ಓಕೆ, ನಾನು ಏನು ಹೇಳ್ತಿದ್ದೆ ಗೊತ್ತಾ, ನಾವು ಪ್ರತಿನಿತ್ಯ ಅಡುಗೆಗೆ ಒಗ್ಗರಣೆ ಯೂಸ್ ಮಾಡೋದಕ್ಕೆ ಎಣ್ಣೆನ ಉಪಯೋಗಿಸ್ತೀವಿ, ಹಾಗೆಯೇ ಕರೆದಿರೋವಂಥ ಪದಾರ್ಥಗಳಿಗೆ ಕೂಡ ಎಣ್ಣೆನ ಉಪಯೋಗಿಸ್ತೀವಿ. ಯಾವುದೋ ಯಾವುದೋ ಎಣ್ಣೆನ ಯೂಸ್ ಮಾಡಿ ಆರೋಗ್ಯನ ಹಾಳು ಮಾಡ್ಕೊಳ್ಳೋದಕ್ಕಿಂತ ತೆಂಗಿನ ಎಣ್ಣೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಕೊಲೆಸ್ಟ್ರಾಲ್ ಇಲ್ಲ. ಹಾಗಾಗಿ ಯಾರೆಲ್ಲ ಉಪಯೋಗಿಸ್ತೀರಾ ತೆಂಗಿನ ಎಣ್ಣೆನ ಅಂತ ಕಮೆಂಟ್ ಮಾಡಿ ಹೇಳಿ. ಬೇಗ ಬೇಗ ಕೆಲಸ ಶುರು ಮಾಡ್ತೀನಿ. ಹಾಗೆ ನನಗೆ ಇವತ್ತು ನಿಮ್ಮ ಜೊತೆ ಏನೋ ಮಾತಾಡೋದಕ್ಕಿದೆ, ಯಾವುದ್ರ ಬಗ್ಗೆ ಗೊತ್ತಾ? ಹುಟ್ಟು ಮತ್ತು ಸಾವಿನ ಬಗ್ಗೆ. ನನ್ನ ಅಭಿಪ್ರಾಯ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ದೇವರು ಏನು ಮಾಡ್ಬೋದು ಗೊತ್ತಾ, ಒಂದು ಆತ್ಮನ ದೇಹದೊಳಗಡೆ ಹಾಕಿ ನಮ್ಮನ್ನ ಈ ಭೂಮಿ ಕಳಿಸ್ತಾರೆ. ಆದರೆ ಇಲ್ಲಿ ಬಂದಮೇಲೆ ಸಾವು ಆತನ ನಿರ್ಧಾರ ಅಂತ ಅನ್ಕೊಂಡ್ರೆ ಅದು ತಪ್ಪು ಅಂತ ನನ್ಗನ್ಸುತ್ತೆ. ಯಾಕೆ ಗೊತ್ತಾ, ಇವಾಗ ನೀವು ಅನ್ಕೊಳ್ಳಿ, ನಮ್ದೇನಾದರೂ ಆರೋಗ್ಯ ಹಾಳಾಗೋದ್ರೆ ನಾವೇನು ಮಾಡ್ತೀವಿ, ಸೀದಾ ಡಾಕ್ಟರ್ ಹತ್ರ ಹೋಗ್ತೀವಿ, ನಮಗೆ ಬೇಕಾಗಿರೋ ಅಂಥ ಮಾತ್ರೆನ ತೊಗೊಂಡು ಬಂದು ಮಾತ್ರೆನೆಲ್ಲ ನುಂಗಿ ಆರೋಗ್ಯನ ಸರಿ ಮಾಡ್ಕೋತೀವಿ. ಯಾಕಂದರೆ ಆರೋಗ್ಯ ಸರಿ ಹೋಗ್ಲಿಲ್ಲ ಅಂದರೆ ಏನಾಗ್ಬೋದು, ಸತ್ತೋಗ್ಬಿಡ್ತೀವಲ್ಲ, ಆ ಸಾವಿನ ಭಯ ನಮ್ಮನ್ನ ಕಾಡ್ತಾ ಇರುತ್ತೆ. ಬಟ್ ಈ ದೇಹನ ನಾವು ಹೇಗೆ ಇಟ್ಕೋತೀವಿ, ಯಾವ ರೀತಿ ನೋಡ್ಕೋತೀವಿ, ಅದು ನಮ್ಮ ಕೈನಲ್ಲಿರುತ್ತೆ. ನಾವೇನಾದರೂ ಹೀಗೆ ಅಂದ್ಕೊಂಡ್ರೆ, ಶೇ ಆರೋಗ್ಯನ ಯಾಕೆ ಸರಿ ಮಾಡ್ಕೋಬೇಕು, ಡಾಕ್ಟರ್ ಹತ್ರ ಯಾಕೆ ಹೋಗಬೇಕು, ಖರ್ಚು ಯಾಕೆ ಮಾಡಬೇಕು, ಆ ದೇವರು ಆಯಸ್ ಬರ್ದಿದ್ರೆ ಈ ಆರೋಗ್ಯ ಅದ್ರ ಪಾಡಿಗೆ ಅದು ಸರಿ ಹೋಗುತ್ತೆ, ನಾನು ಈ ಭೂಮಿ ಮೇಲೆ ಬದುಕಿರ್ತೀನಿ. ಒಂದು ವೇಳೆ ಆಯಸ್ ಬರ್ದಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಅಂದ್ಕೊಂಡು ಮನೆಯಲ್ಲೇ ಕೂತ್ರೆ ಸಾಯೋದು ಗ್ಯಾರಂಟಿ ಅಲ್ವಾ. ಹಾಗಾಗಿ ಇದು ಈ ಸಾವು ಅನ್ನೋದು ದೇವರು ನಿರ್ಧಾರ ಮಾಡಿದ್ದಾನೆ ಅನ್ನೋದು ನನಗೆ ಯಾಕೋ ನಂಬಿಕೆನೇ ಬರಲ್ಲ. ನಾವು ಈ ದೇಹನ ಹೇಗೆ ನೋಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಚೆನ್ನಾಗಿ ನೋಡ್ಕೊಂಡ್ರೆ ನಾವು ಬದುಕಿರ್ತೀವಿ, ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಸತ್ತು ಹೋಗ್ತೀವಿ. ಹಾಗೆ ಅಪಘಾತಗಳು ಕೂಡ ಅಷ್ಟೇ, ಇದು ಯಾರ ಜೀವನದಲ್ಲಿ ಹೇಗೆ ಸಡನ್ ಆಗಿ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಅಪಘಾತ ಆಗೋದ್ರೆ, ಉಸಿರು ನಿಂತೋದ್ರೆ, ಉಸಿರು ನಿಂತ ಮೇಲೆ ಆತ್ಮಕ್ಕೆ ಏನು ಕೆಲಸ, ಸಡನ್ ಆಗಿ ಅದು ಹೊರಗೆ ಬಂದ್ಬಿಡುತ್ತೆ. ಓ ಓಕೆ, ಉಸಿರು ನಿಂತಿದೆ, ಉಸಿರು ನಿಂತ ಮೇಲೆ ನನಗೇನು ಕೆಲಸ ಇಲ್ಲ, ನಾನಿನ್ನು ಬೇರೆ ದೇಹನ ಹುಡ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡು ಹೊರಟೋಗುತ್ತೆ ಅಂತ ನನ್ಗನ್ಸುತ್ತೆ.
ಹೀಗೂ ಅನಿಸುತ್ತೆ, ಆದರೆ ಕೆಲವೊಂದು ಸಲ ಈ ರೀತಿನೂ ಅನಿಸುತ್ತೆ. ಸಮಯ ಬಂದಾಗ ಏನೋ ಒಂದು ಹುಡ್ಕೊಂಡು ಬರುತ್ತೆ ಕಾರಣ, ಆ ಕಾರಣದಿಂದ ನಾವು ಸತ್ತು ಹೋಗ್ತೀವಿ ಅಂತನೂ ಅನಿಸುತ್ತೆ. ನಿಮ್ಮ ಅಭಿಪ್ರಾಯ ಏನು ಅಂತ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಎರಡೂ ಅನಿಸುತ್ತೆ ನನಗೆ, ಏನೂ ಮಾಡೋಕ್ಕಾಗೋದಿಲ್ಲ. ತಲೆನಲ್ಲಿ ಒಂದಷ್ಟು ಪ್ರಶ್ನೆಗಳು ಓಡಾಡ್ತಾ ಇರುತ್ತೆ, ಆದರೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡೋರಾದರೂ ಯಾರು ಹೇಳಿ? ನಿಮಗೇನಾದರೂ ಉತ್ತರ ಗೊತ್ತಾ? ಕಮೆಂಟ್ ಮಾಡಿಬಿಟ್ಟು ಹೇಳಿ. ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ, ಇನ್ನೂ ನಾನು ಕೆಲಸನ ಮುಂದುವರಿಸ್ತಾ ಇದ್ದೀನಿ. ಹಾಗೆ ಇದ್ರ ಬಗ್ಗೆ ಮಾತಾಡಿ ನಿಮ್ಮ ಮನಸ್ಸಿಗೆ ಏನಾದರೂ ಬೇಜಾರು ಮಾಡಿದರೆ I am so sorry. ಅಥವಾ ನಿಮ್ಮ ತಲೆನಲ್ಲಿ ಇನ್ನೂ ಒಂದಷ್ಟು ಪ್ರಶ್ನೆಗಳನ್ನ ಹುಟ್ಟಿಸಿದ್ರೆ ನನ್ನ ಎರಡು ಮಾತಿಂದ, ಅದಕ್ಕೂ ಸಾರಿ. ನನ್ನ ಕೆಲಸ ಇನ್ನೂ ಆಗಿಲ್ಲ. ಹೆಸರು ಕಾಳು ಒಂದು ಸಲ ಚಲ್ದೆ ತಾನೆ, ತಿರ್ಗಾ ಇನ್ನೊಂದು ಸಲ ಚಲ್ದೆ, ಮರ್ತೇ ಹೋಯಿತು ನನಗೆ ಇದು ಹೆಸರು ಕಾಳುದು ಪೇಪರ್ ಬ್ಯಾಗ್ ಓಪನ್ ಆಗಿದೆ ಅಂತ. ಸ್ಟೈಲಾಗಿ ಓಪನ್ ಮಾಡೋಕ್ಕೋಗಿ ಮತ್ತೆ ಒಂದಷ್ಟು ಚಲ್ತು. ಹಾಗೆ ಒಂದು ಪ್ಯಾಕೆಟ್ ತೋರಿಸ್ದೆ ನಾನು ನಿಮಗೆ, ಆಂಧ್ರ ಅವರ ಚಟ್ನಿ ಪುಡಿ ಅಂತೆ, ಸ್ವಲ್ಪ ಸ್ಪೈಸಿ ಆಗಿದೆಯಂತೆ, ಅದನ್ನು ತೊಗೊಂಡು ಬಂದಿದ್ದೀನಿ. ನನಗೆ ಸ್ಪೈಸಿ ಅಂದರೆ ತುಂಬಾ ಇಷ್ಟ, ಹಾಗಾಗಿ ತೊಗೊಂಡು ಬಂದಿದ್ದೀನಿ. ಹೇಗಿದೆ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ದೋಸೆ ಹಿಟ್ಟು ಮಾಡಿ ದೋಸೆ ಬಿಸಿ ಬಿಸಿಯಾಗಿ ಉಯ್ದು ಈ ಚಟ್ನಿ ಪೌಡರ್ನ ಅದ್ರ ಮೇಲೆ ಹಾಕ್ಕೊಂಡು ತಿನ್ನಬೇಕು. ಹೇಗಿದೆ ಅಂತ ನಾನು ನಿಮ್ಮ ಜೊತೆ ಆದಷ್ಟು ಬೇಗನೆ ಶೇರ್ ಮಾಡ್ತೀನಿ. ಹಾಗೆ ಸೋಪಿಗೆ ಅಂತ ಒಂದು ಪ್ಲಾಸ್ಟಿಕ್ ಡಬ್ಬ ಇಟ್ಟಿದ್ದೀನಿ, ಅದ್ರ ಒಳಗಡೆ ಎಲ್ಲ ಸೋಪ್ ಹಾಕ್ತಾ ಇದ್ದೀನಿ. ಒಂದು ಸಲ ಲಕ್ಸ್ ತಂದರೆ, ಒಂದು ಸಲ ಸಂತೂರ್ ತಂದರೆ, ಒಂದು ಸಲ ಬೇರೆ ಬೇರೆ ಸೋಪ್ನ ತಂದು ಟ್ರಯಲ್ ಮಾಡೋದಾಯ್ತಾ. ಹಾಗೆ ಈ ತಿಂಗಳು ಸ್ಪೆಷಲ್ ಆಗಿರೋವಂಥ ಬಾಸ್ಮತಿ ರೈಸ್ ತಂದಿದ್ದೀವಿ, ಇಂಡಿಯಾ ಗೇಟ್ ಅವ್ರದ್ದು. ಯಾಕೆ ಅಂತಂದರೆ ಈ ತಿಂಗಳು ಕೃಷ್ಣ ಜನ್ಮಾಷ್ಟಮಿ ಇದೆ. ಕೃಷ್ಣ ಜನ್ಮಾಷ್ಟಮಿ ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ ವಿಡಿಯೋ ಕೂಡ ನೀವು ನೋಡ್ತೀರಾ, ಆದಷ್ಟು ಬೇಗ ಕ್ಯೂರಿಯಸ್ಸಿಂದ ಕಾಯ್ತಾ ಇರಿ ಆಯಿತಾ. ನಮ್ಮೂರಲ್ಲಿ ಜನ್ಮಾಷ್ಟಮಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಇವಾಗೆಲ್ಲ ಗ್ರಾಸರಿ ತುಂಬಿಸಿದಾಯಿತು. ನೆಕ್ಸ್ಟ್ ಏನು ಕೆಲಸ, ಅಲ್ಲಲ್ಲಲ್ಲಿ ಎಲ್ಲ ಬಿದ್ದಿದೆ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಸಾರಿ, ಎತ್ತಿಡ್ತಾ ಇಲ್ಲ, ಡ್ರೈ ವೇಸ್ಟಿಗೆ ಹಾಕಬೇಕು ಅಂತ ಅದನ್ನೆಲ್ಲ ತೊಗೊಂಡೋಗಿ ಹಾಕಿದೆ. ಈ ಸಲ ನಾವು ತಂದಿರೋದು ತನಿಷ್ಕೆ ಮನ್ನಾ ಅವರ health mix, ragi instant health mix. Tanishq actually ಇಷ್ಟ ಆಗ್ತಿಲ್ಲ, ಆದ್ರೂ ಹೆಲ್ದಿ ಆಗಿರ್ಬೇಕಲ್ವಾ ಅಂತ ತೊಗೊಂಡು ಬಂದು ಕುಡಿಸ್ತಾ ಇದ್ದೀನಿ. ವಿತೌಟ್ ಶುಗರ್ ಅಂತ ಮಾಡ್ಕೊಂಡು ಕುಡಿತಾ ಇದ್ದಾನೆ, ಏನೂ ಮಾಡೋಕ್ಕಾಗಲ್ಲ. And finally kitchen is clean.
Hi ಎಲ್ರಿಗೂ, ಇದು ನೆಕ್ಸ್ಟ್ ಡೇ. ನೆನ್ನೆ ಬರೀ ಅದೇ ಈ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ, ವಸ್ತುಗಳನ್ನೆಲ್ಲ ತಂದಿದ್ನಲ್ಲ, ಗ್ರೋಸರಿ ಶಾಪಿಂಗ್ ಮಾಡಿ ಗ್ರೋಸರೀಸ್ ತಂದಿದ್ನಲ್ಲ, ಆ ವಸ್ತುಗಳನ್ನೆಲ್ಲ ಎತ್ತಿಟ್ಟೆ. ಅದಾದಮೇಲೆ ನಾನು ಯಾವುದೇ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಆಮೇಲೆ ಇವತ್ತು ನೆಕ್ಸ್ಟ್ ಡೇ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ನೋಡಿ. ನಿನ್ನೆ ಒಂದು ಒಳ್ಳೆ ಬಿಸಿಲಿತ್ತು ಆಯಿತಾ, ಬೆಳಗ್ಗೆಯಿಂದ ಫುಲ್ಲು ಫುಲ್ ಬಿಸಿಲೇ ಇದ್ದಿದ್ದು. ನಮ್ಮ ಊರಿನ ಬಿಸಿಲು ಹೆಂಗಿರಬೇಕೋ ಹಾಗೆ ಇತ್ತು, ಸೆಕೆ ಆಗ್ತಾ ಇರಲಿಲ್ಲ. ಬಟ್ ಒಂದು ಒಳ್ಳೆ ಖಡಕ್ ಆದಂಥ ಬಿಸಿಲು. ಮಳೆನೇ ನೋಡಿ ನೋಡಿ ಸುಸ್ತಾಗಿರೋರಿಗೆ ಒಂದು ಬಿಸಿಲು ಬಂದರೆ ವಾವ್ ಅಂತ ಅನ್ಸುತ್ತಲ್ಲ. ಬಟ್ಟೆಗಳೆಲ್ಲ ಒಣಗಾಕಕ್ಕೆ ಎಷ್ಟು ಚೆನ್ನಾಗಿರೋ ಬಿಸಿಲು, ಬೇಗ ಬೇಗ ಒಣಗಾಕೋಣ ಅಂತ ಎಲ್ರಿಗೂ ಅನ್ಸಿರುತ್ತೆ ನೆನ್ನೆ. ಬಟ್ ಇವತ್ತು ಮತ್ತೆ ಶುರು ಆಗಿದೆ ಮಳೆ, ನಮ್ಮ ಮಳೆ, ನಮ್ಮವರು ಮಂಗಳೂರಿನ ಮಳೆ. ಮೋಸ್ಟ್ಲಿ ಇವತ್ತಿಂದ ಮತ್ತೆ ಅದೇ ಇನ್ನು ಬಿಸಿಲನ್ನ ಹುಡುಕ್ಬೇಕು ಅನ್ಸುತ್ತೆ. ಒಗ್ದಿಟ್ಟಿರೋ ಬಟ್ಟೆಗಳೆಲ್ಲ ಇದೆ. ಇವತ್ತು ನಾನು ಸ್ಟ್ಯಾಂಡ್ಗೆಲ್ಲ ಹಾಕಿ ಇಲ್ಲೇ ಎಲ್ಲೋ ಇಡಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ನಿಲ್ಲೋ ಮಳೆ ಥರ ಕಾಣಿಸ್ತಾ ಇಲ್ಲ. ಮಧ್ಯಾಹ್ನ ಮೇಲೆ ಒಂದು ಸ್ವಲ್ಪ ಬಿಡ್ಬೋದೇನೋ ಅಂತ ಅನ್ಸುತ್ತೆ, ಮತ್ತೆ ಗೊತ್ತಿಲ್ಲ. ನೋಡಿ ಕತ್ಲೆ ಕತ್ಲೆ ಇದೆ, ಕಾಣಿಸ್ತಾ ಇದೆಯಾ?
ಆಮೇಲೆ ಇದೊಂದು ಬ್ಯೂಟಿಫುಲ್ ಆಗಿರೋವಂಥ ಕಮೆಂಟ್ನ ನಾನು ನಿಮ್ಗೆ ಹೇಳಲೇಬೇಕು. ನೀವೇನಾದರೂ ಮಿಸ್ ಮಾಡಿದರೆ ಈ ಕಮೆಂಟ್ನ ನೋಡಲೇಬೇಕು. ಈ ಕಮೆಂಟ್ ಓದಿ ನಾನು ಎಷ್ಟು ಫುಲ್ ಫ್ಲೈ ಆಗ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಈ ಕಮೆಂಟ್ ಓದಿ ನಾನು ತುಂಬ ಖುಷಿ ಆಯಿತು. ಯಾಕಂದರೆ ಇವರು ನನ್ನ ಫೇವ್ರೆಟ್ ಯೂಟ್ಯೂಬರ್. ನಾನು ಇವಾಗಿಂದ ಏನು ಫಾಲೋ ಮಾಡ್ತಿಲ್ಲ, ತುಂಬ ದಿನಗಳಿಂದ ಫಾಲೋ ಮಾಡ್ತಾ ಇದ್ದೀನಿ. ಇವ್ರು ನನ್ನ ಫೇವ್ರೇಟ್ ಅಂತ ನನ್ನ ಹಳೆ ವ್ಯೂವರ್ಸ್ಗಂತೂ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಅವ್ರ ಥರನೇ ಇದೆ ವಾಯ್ಸು ಅಂತ ಹೇಳಿದಾಗ ಇನ್ನೂ ಫುಲ್ ಎನರ್ಜಿ, ಇನ್ನೂ ಫುಲ್ ಮೋಟಿವೇಶನ್, ಇನ್ನಷ್ಟು ವೀಡಿಯೋಸ್ ಮಾಡೋಣ, ವ್ಲಾಗ್ಸ್ ಅಪ್ಲೋಡ್ ಮಾಡ್ತಾ ಇರೋಣ ಅಂತ ಫುಲ್ ಎನರ್ಜಿ ಬರುತ್ತೆ. Thank you so much ಯಾರಿಗೆ ಕಮೆಂಟ್ ಮಾಡಿದ್ದೀರೋ ಅವ್ರಿಗೆ thank you so much. ನಾನು ಇವಾಗಿಂದ ಏನು ಫಾಲೋ ಮಾಡ್ತಿಲ್ಲ ಅವ್ರನ್ನ, ಎಷ್ಟು ದಿನ ಅಲ್ಲ, ವರ್ಷಗಳಿಂದ ಫಾಲೋ ಮಾಡ್ತಾ ಇದ್ದೀನಿ. ಅವರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು 6-7 ಮಂತ್ಸ್ ನನಗೆ ಅವ್ರ ಚಾನಲ್ ಇದೆ ಅಂತ ಗೊತ್ತಿರಲಿಲ್ಲ. ಅವಾಗಿಂದಲೂ ನಾನು ಕೂಡ ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಬಟ್ ಆಮೇಲೆ ಯಾವಾಗ ಅವ್ರದ್ದು ಒಂದೆರಡು ವೀಡಿಯೋಸ್ ನೋಡಿದ್ನೋ ಅದಾದಮೇಲೆ ಫುಲ್ ಅಡಿಕ್ಷನ್ ಆಯಿತಾ ನನಗೆ. ಅವ್ರ ವೀಡಿಯೋಸ್ನ ಮಿಸ್ ಮಾಡೋಕ್ಕೆ ಮನಸ್ಸೇ ಇಲ್ಲ. ನನಗೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಇರುವಾಗ ಅವ್ರ ವೀಡಿಯೋಸ್ ನೋಡೋದು, ಒಂದೇ ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡದೆ ನಾನು ಯಾವುದಾದ್ರೂ ವೀಡಿಯೋ ನೋಡ್ತೀನಿ ಅಂದರೆ ಆ ಕೆಲವು ಜನಗಳಲ್ಲಿ ಇವರು ಕೂಡ ಒಬ್ಬರು. ಇವ್ರ ವೀಡಿಯೋನ ನಾನು ಮಿಸ್ ಮಾಡದೆ, ಸ್ಕಿಪ್ ಮಾಡದೆ, ಒಂದು ಸೆಕೆಂಡ್ ಕೂಡ ಒಂಚೂರು ಏನಾದರೂ ಯಾರಾದರೂ ಬಂದು ಡಿಸ್ಟರ್ಬ್ ಮಾಡಿದ್ರೆ ಮತ್ತೆ ಬ್ಯಾಕ್ ಹೋಗ್ಬಿಟ್ಟು ಮತ್ತೆ ಆ ವರ್ಡ್ಸ್ನೆಲ್ಲ ಕೇಳಿಸ್ಕೊಂಡೇ ನಾನು ಮುಂದುವರಿಯೋದು, ವೀಡಿಯೋಸ್ನ ನೋಡೋದು, ಅವ್ರು ಕಂಟಿನ್ಯೂ ಮಾಡೋದು, ನೋಡೋದು ಅಷ್ಟು ಇಷ್ಟ. ಸೊ ನನ್ನ ವಾಯ್ಸ್ ಅವ್ರ ಥರ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಕೆಲವರೆಲ್ಲ ಹೇಳಿದ್ದಾರೆ. ಬಟ್ ನನಗೆ ನಂಬಿಕೆನೇ ಬರಲ್ಲ, ಹೌದಾ ಅಂತ ಅನಿಸುತ್ತೆ. ಆ ವಾಯ್ಸಲ್ಲಿ ಒಂದು ಎನರ್ಜಿ ಇದೆ, ನನ್ನ ವಾಯ್ಸಲ್ಲಿ ಆ ಎನರ್ಜಿ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆ ವಾಯ್ಸಲ್ಲಿ ಏನೋ ಒಂಥರ ವಾವ್, ಇದನ್ನು ಕೇಳ್ತಾನೆ ಇರಬೇಕಲ್ಲ ಅಂತ ಅನಿಸುತ್ತೆ. ನನ್ನ ವಾಯ್ಸಲ್ಲಿ ಅದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಅದು ಇದ್ದಿದ್ದಿದ್ರೆ ಇನ್ನೊಂದಷ್ಟು ವೈರಲ್ ಆಗಿರೋದು, ಇನ್ನೊಂದಷ್ಟು ಜನ ಪ್ರೀತಿ ಕೊಟ್ಟಿರೋರು ನನಗೆ. ಬಟ್ ನೀವು ಹೇಳ್ತಾ ಇದ್ದೀರಾ, okay, thank you so much. ಕತ್ಲೆ ನಾನು ಪ್ರತಿದಿನ ಇದೇ ಆಯಿತು, ನಾನು ಲೈಟ್ ಹಾಕಲ್ಲ. ನಾನು ಒಂಥರ ಲೈಟ್ ಹಾಕಿದ್ರೆ ಅಲ್ಲಿ ರೋಡ್ ಇದೆ ಅಲ್ಲ, ರೋಡ್ ಸೈಡ್ ಮನೆ ಅಲ್ವಾ, ಅವ್ರಿಗೆಲ್ಲ ನಾವು ಮಾಡ್ತಿರೋ ಕೆಲಸ ನಾವೆಲ್ಲ ಕಾಣಿಸ್ತೀವಿ ಅನ್ನೋ ಒಂದು ಭ್ರಮೆ ನಂದು. ಹಾಗಾಗಿ ನಾನು ಏನು ಮಾಡ್ತೀನಿ, ಲೈಟ್ ಆಫ್ ಮಾಡ್ಕೊಂಡೆ ಕೆಲಸ ಮಾಡ್ತೀನಿ. ಮತ್ತು ಈ ಥರ ಕತ್ಲೆ ಕತ್ಲೆ ಇರೋದು, ಒಂಥರ ಕೂಲ್ ಅಂತ ಅನ್ಸೋದು, ಅದೆಲ್ಲ ನಂಗೆ ತುಂಬ ಇಷ್ಟ. ಯಾಕಂದರೆ ಬ್ಯಾಂಗ್ಳೂರಲ್ಲಿ ಇದೇ ಥರ ವೆದರ್ ಯಾವಾಗಲೂ ಇರ್ತಾ ಇತ್ತು, ಅದನ್ನು ತುಂಬ ಇಷ್ಟ. ಸೊ ಹಾಗಾಗಿ ಇದೊಂದು ಫೀಲ್ ನನಗೆ ಇಲ್ಲಿ ಸಿಗ್ತಿದೆ ಅಂದಾಗ ನಾನು ಅದನ್ನು ತುಂಬಾ ಖುಷಿಯಿಂದ ಹ್ಯಾಪಿಯಿಂದ ಅನುಭವಿಸ್ತೀನಿ. ಏನು ಮಾಡೋಕ್ಕಾಗಲ್ಲ, ಕತ್ಲಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಂಚೂರಾದರೂ ಕಾಣಿಸ್ತೀನಲ್ವ ನಾನು. ಓಕೆ, ಸಾಕಷ್ಟು ಕೆಲಸಗಳು ಬಾಕಿ ಉಳಿದಿದೆ, ಸಾಕಷ್ಟಲ್ಲ ಸಾರಿ, ಬೇಕಾದಷ್ಟು ಕೆಲಸ ಇದೆ. ಆ ಕೆಲಸಗಳನ್ನೆಲ್ಲ ಇವಾಗ ಮಾಡ್ತೀನಿ, ಶುರು ಮಾಡಬೇಕು. ಸಾರೇನು ಮಾಡಬೇಕು, ಪಲ್ಯ ಏನು ಮಾಡಬೇಕು, ಏನೂ ಗೊತ್ತಿಲ್ಲ, ಐಡಿಯಾ ಇಲ್ಲ. ಫ್ರಿಡ್ಜ್ ತೆಗೆದು ನೋಡ್ತೀನಿ ಏನೆಲ್ಲ ಇದೆ, ಅದನ್ನೆಲ್ಲ ನೋಡಿಬಿಟ್ಟು ಡಿಸೈಡ್ ಮಾಡ್ತೀನಿ. ಸೊ ಶುರು ಮಾಡೋಣ ಇವತ್ತಿನ ಕೆಲಸನ.
ಓಕೆ, ಶುರು ಮಾಡಿದೆಪ್ಪ. ಇವತ್ತು ಏನು ಮಾಡಬೇಕು ಅಂತ ಫೈನಲಿ ಡಿಸೈಡ್ ಮಾಡಿದೆ. ಫ್ರಿಡ್ಜ್ ತೆಗೆದು ನೋಡಿದಾಗ ಅದರಲ್ಲಿ ಒಂದಷ್ಟು ತರಕಾರಿಗಳಿತ್ತು, ಅದನ್ನೆಲ್ಲ ಹೊರಗಡೆ ತೆಗೆದೆ. ಏನು ಮಾಡಬೇಕು ಅಂದ್ಕೊಂಡೆ ಗೊತ್ತಾ? ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಫಸ್ಟ್ ದಾಲ್ ಒಂದು ಬೇಯಕ್ಕೆ ಇಟ್ಬಿಡ್ತೀನಿ. ದಾಲ್ ಅದ್ರ ಪಾಡ್ಗೆ ಅದು ಬೇಯ್ತಾ ಇರಬೇಕಾದ್ರೆ ಈ ಕಡೆ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಬೋದಲ್ವ. ಈಗ ಮೊದಲು ಬೇಕಾಗಿರುವಂಥ ತರಕಾರಿಗಳನ್ನೆಲ್ಲ ತೊಳಿಬೇಕು ಅಂತ ನೀರಲ್ಲಿ ಹಾಕಿಟ್ಟಿದ್ದೀನಿ. ಆಮೇಲೆ ಇವಾಗ ಕಟ್ ಮಾಡಿನೂ ಆಯಿತು. ಇನ್ನೂ ಒಂದಷ್ಟು ತರಕಾರಿಗಳನ್ನೆಲ್ಲ ಕಟ್ ಮಾಡಬೇಕು, ಇವಾಗ ಕಟ್ ಮಾಡ್ತೀನಿ.
ಸಾಂಬಾರು ಮಾಡ್ತಾ ಮಾಡ್ತಾನೆ ಕೆಲವೊಂದು ಸಣ್ಣ ಸಣ್ಣ ಕೆಲಸಗಳನ್ನ ಕೂಡ ಮಾಡ್ತಾ ಇದ್ದೀನಿ ನಾನು. ಇವಾಗ ಏನು ಮಾಡ್ತಾ ಇದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಲ್ವಾ, ನಿನ್ನೆ ಸಂಜೆ ಒಗ್ದಿಟ್ಟಿರೋಂಥ ಬಟ್ಟೆಗಳಿವು. ಪ್ರತಿನಿತ್ಯ ಸಂಜೆ ಸ್ನಾನ ಮಾಡಿದ್ಮೇಲೆ ನಾನು ಬಟ್ಟೆಗಳನ್ನೆಲ್ಲ ಕೈಯಲ್ಲೇ ಒಗ್ದು ಹಾಕಿ ಟ್ಯಾಪ್ ಮೇಲೆ ಹಾಕಿರ್ತೀನಿ. ಯಾಕೆಂದರೆ ಅದ್ರ ನೀರೆಲ್ಲ ಇಳಿದು ಹೋಗಲಿ ಅಂತ. ಇವಾಗ ನೀರೆಲ್ಲ ಇಳಿದು ಹೋಗಿದೆ. ನೆಕ್ಸ್ಟ್ ಡೇ ಎದ್ಬಿಟ್ಟು ಇವಾಗ ಕೆಲಸದ ಜೊತೆಗೆ ಇವಾಗ ಮಧ್ಯದಲ್ಲಿ ನೆನಪಾಯ್ತು, ಓಕೆ ಬಟ್ಟೆಗಳನ್ನೆಲ್ಲ ಒಗ್ದಿಟ್ಟಿದ್ದೀನಲ್ಲ, ಇದನ್ನು ಯಾವಾಗ ನಾನು ಒಣಗಕ್ಕೆ ಹಾಕೋದು ಅಂತ ಸ್ಟ್ಯಾಂಡಲ್ಲಿ ಹಾಕ್ತಾ ಇದ್ದೀನಿ. ಯಾಕೆಂದರೆ ಹೊರಗಡೆ ಮಳೆ ಬರ್ತಿದೆ, ಇವತ್ತು ಬಿಸಿಲನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸ್ಟ್ಯಾಂಡಲ್ಲಿ ಹಾಕಿ ಅಲ್ಲೊಂದು ಮೂಲೆಯಲ್ಲಿ ಮಳೆ ಬೀಳದಿರೋ ಜಾಗದಲ್ಲಿ ಅದನ್ನು ಹಾಕಿಟ್ಟಿದ್ದೀನಿ. ಸಂಜೆ ತನಕ ಏನು ಒಣಗಿರಲ್ಲ, ಲೈಟಾಗಿ ಒಣಗಿರುತ್ತೆ. ಆಮೇಲೆ ಮತ್ತೆ ರಾತ್ರಿ ಫ್ಯಾನ್ ಕೆಳಗಡೆ ಇಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ನೀಟಾಗಿ ಒಣಗುತ್ತೆ. ಇವಾಗ ಇಲ್ಲಿ ನೋಡಿ, ತರಕಾರಿಗಳನ್ನೆಲ್ಲ ಬೇಯಕ್ಕಿಟ್ಟೆ, ಬರೀ ಹೊಗೆನೇ ಕಾಣಿಸ್ತಾ ಇದೆ, ಬಿಸಿ ಹೊಗೆ. ಹಾಗೆ ಕೆಲಸ ಮಾಡ್ತಾ ಇದ್ದೀನಿ, ಸಾಂಬಾರು ಮಾಡ್ತಾ ಇದ್ದೀನಿ. ಇವತ್ತು ಸತ್ಯವಾಗ್ಲೂ ಹೇಳ್ತೀನಿ, ಸಾಂಬಾರು ಎಷ್ಟು ಚೆನ್ನಾಗಾಗಿದೆ ಅಂದರೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ರುಚಿ ರುಚಿಯಾಗಿರುವಂಥ ಸಾಂಬಾರಾಗಿದೆ. ಬಿಸಿ ಬಿಸಿ ಆಗಿರುವಂಥ ಸಾಂಬಾರ್ ರೆಡಿ ಆಯಿತು. ಜಸ್ಟ್ ಅಂದ್ಕೊಳ್ಳಿ, ನೋಡ್ತಾನೆ ನಿಮಗೆ ಗೊತ್ತಾಗ್ಬೋದು ಇದೆಷ್ಟು ಟೇಸ್ಟಿ ಆಗಿದೆ ಅಂತ. ಇವಾಗ ಕೊನೆಯದಾಗಿ ನಾನು ನಿಮ್ಮೆಲ್ಲರಿಗೂ ಒಂದು ಮಾತನ್ನು ಹೇಳಬೇಕು. ಈ ಲೋಕದಲ್ಲಿ ಪವಿತ್ರವಾಗಿರುವಂಥದ್ದು ಯಾವುದು ಗೊತ್ತಾ? ಹಾಗೆ ಅಶುದ್ಧವಾಗಿರುವಂಥದ್ದು ಯಾವುದು ಅಂತ ನಿಮಗೆ ಗೊತ್ತಾ? ನಾನಿವಾಗ ಹೇಳ್ತೀನಿ. ಈಗ ಕರುವಿನ ಎಂಜಲ್ನ ನಾವು ಹಾಲು ಅಂತ ಅನ್ಕೊಂಡು ಕುಡಿಯೋದಿಲ್ವಾ? ಹಾಗೆ ಶಿವನ ನೈರ್ಮಲ್ಯನ ಗಂಗೆ ಅಂತ ಅನ್ಕೊಂಡಿಲ್ವಾ? ಜೇನ್ ಹುಳದ ವಾಂತಿನ ಜೇನುತುಪ್ಪ ಅಂತ ಅನ್ಕೊಂಡಿದೀವಿ. ರೇಷ್ಮೆ ಹುಳದ ಶವದ ಬಟ್ಟೆನ ರೇಷ್ಮೆ ವಸ್ತ್ರ ಅಂತ ಅನ್ಕೊಂಡಿದೀವಿ. ಕಾಗೆಯ ಮಲ ಅಂದರೆ ಅರಳಿ ಬೀಜ ತಿಂದು ಕಾಗೆಯ ಮಲದಿಂದ ಹುಟ್ಟಿದಂಥ ಅಶ್ವತ್ಥ ಮರ, ಇವೆಲ್ಲ ಲೋಕದಲ್ಲಿ ತುಂಬಾನೇ ಪವಿತ್ರವಾಗಿರುವಂಥದ್ದು. ಹಾಗಾದರೆ ಅಶುದ್ಧವಾಗಿರುವಂಥದ್ದು ಯಾವುದು ಗೊತ್ತಾ? ಮನುಷ್ಯನ ಮನಸ್ಸು. ನಮ್ಮ ಮನಸ್ಸನ್ನ ಆದಷ್ಟು ಶುದ್ಧವಾಗಿ ಇಟ್ಕೊಳ್ಳುವಂಥ ಪ್ರಯತ್ನನ ಪಡೋಣ. ಅಷ್ಟೇ ಇವತ್ತಿನ ವ್ಲಾಗ್ ಆಗಿತ್ತು. Thank you so much for watching. ಮತ್ತೆ ಸಿಗ್ತೀನಿ ಆದಷ್ಟು ಬೇಗ. Take care.